ಹೋರಾಟವನ್ನು ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತು ಪ್ರಕಾರ
KARNATAKA JANASENA ಪ್ರಗತಿಪರ ಒಕ್ಕೂಟ ಅದರ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಅವರು ನಮ್ಮ ಹತ್ರ ಬಂದು ಎರಡು ಮೂರು ಸಲ
ಇದೇನ ಪರಿಗಣಿಸಿಲ್ಲ ಅಂದ್ರೆ ಸರ್ಕಾರಕ್ಕೆ ಆಗಿರ್ಬೋದು, ಇಲ್ಲ ಅಧಿಕಾರಿಗಳಿಗೆ ಆಗಿರ್ಬೋದು, ಇದಕ್ಕೆ ಜನಸೇನಾ ಯಾವತ್ತೂ ಸಪೋರ್ಟ್ ಆಗಿರ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ.
ನಮ್ಮ ಜೊತೆಯಲ್ಲಿ ಕೆಲವು ಸಮಯ ಕೂಡ ಎರಡು ಮೂರು ದಿವಸ ಬಂದು ಇಲ್ಲಿ ಕುಂತು ಕೂಡ ಹೋಗಿದ್ದಾರೆ.
ಜೈ ಜನಸೇನಾ, ಜೈ ಜೈ ಜನಸೇನಾ.
ಏನು ದಲಿತ ಸಂಘರ್ಷ ಸಮಿತಿ ಸಂಯೋಜಕ ಮತ್ತು ರೈತ ಮಿತ್ರ ಸಂಘಟನೆಗಳು ಸತತವಾಗಿ ಹನ್ನೆರಡು ದಿನಗಳಿಂದ ಕೂಡ ಈ ತಾಲೂಕಿನ ಭ್ರಷ್ಟ ಅಧಿಕಾರಿ ಇಒ ಸರ್ವೇಶ್ ಅವರನ್ನ ಅಮಾನತ್ ಮಾಡಿ ಅವರ ನಡೆಸಿರ್ತಕ್ಕಂಥ ಅವ್ಯವಹಾರಗಳನ್ನ ತನಿಖೆ ಮಾಡಬೇಕು ಅಂತ ಒತ್ತಾಯಿಸಿ ಹನ್ನೆರಡು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಕೂಡ ಈ ಹಿಂದೆ ನಮ್ಮ KARNATAKA JANASENA ಪ್ರಗತಿಪರ ವೇದಿಕೆ ಒಕ್ಕೂಟ, KARNATAKA JANASENA ಪ್ರಗತಿಪರ ಒಕ್ಕೂಟ ಅದರ ರಾಜ್ಯಾಧ್ಯಕ್ಷರಾದ ಮಂಜುನಾಥ್ ಅವರು ನಮ್ಮ ಹತ್ರ ಬಂದು ಎರಡು ಮೂರು ಸಲ ನಮ್ಮನ್ನ ಮಾತಾಡಿಸಿ, ಅಣ್ಣ ನಾವು ಇರ್ತೇವೆ ನಿಮ್ ಜೊತೆಗೆ, ನಾವು ಸಂಘಟನೆ ಕೂಡ ನಿಮ್ಮ ಜೊತೆಗೆ ಬೆಂಬಲ ಕೊಡ್ತದೆ, ಈ ಹೋರಾಟ ನ್ಯಾಯಯುತವಾಗಿದೆ, ಇದು ಬಹಳಷ್ಟು ಜನಕ್ಕೆ ಅನ್ಯಾಯ ಆಗಿದೆ, ನೀವು ಮಾಡ್ತಾ ಇರೋ ಸರಿ ಇದೆ ಅಂತ ನಮ್ಗೆ ಜೊತೆಗೆ ಬಂದು ನಮ್ಗೆ ಆಶ್ವಾಸನೆ ಕೊಟ್ಟು ನಮ್ಮ ಜೊತೆಯಲ್ಲಿ ಕೆಲವು ಸಮಯ ಕೂಡ ಎರಡು ಮೂರು ದಿವಸ ಬಂದು ಇಲ್ಲಿ ಕುಂತು ಕೂಡ ಹೋಗಿದ್ದಾರೆ. ಮತ್ತೆ ಅವ್ರು ಹೇಳಿದ್ರು, ನಾವೆಲ್ಲ ಕೂಡ ನಮ್ಮ ಸಂಘಟನೆಯವರೆಲ್ಲ ಒಂದ್ ದಿವಸ ಕೂಡ ಬಂದು ನಾವು ಇಲ್ಲಿ ಬೆಂಬಲ ಕೊಟ್ಟು ಕೂರ್ತೀವಿ ಅಂತ. ಹಾಗೇನೆ ಇವತ್ತು ಹನ್ನೆರಡನೇ ದಿವಸದ ಇವರ ಹೋರಾಟಕ್ಕೆ ಅವರು ತಮ್ಮ KARNATAKA JANASENA ಪ್ರಗತಿಪರ ಒಕ್ಕೂಟದ ವತಿಯಿಂದ ಅವರೆಲ್ಲ ಪದಾಧಿಕಾರಿಗಳು ಕೂಡ ಬಂದು ಇಲ್ಲಿ ಆಗಮಿಸಿದ್ದಾರೆ. ಮೊದಲಿಗೆ KARNATAKA JANASENA ಪ್ರಗತಿಪರ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಪಿ ಎಸ್ ಮಂಜುನಾಥ್ ಅವರಿಗೆ ನಾನು ಈ ಒಂದು ಹೋರಾಟದ ಪರವಾಗಿ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅದೇ ರೀತಿಯಾಗಿ ಖಜಾನ್ಸಿ ಆಗಿರ್ತಕ್ಕಂಥ ಸಿ ಮಂಜುನಾಥ್ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಕೆ ರಘುಪತಿ ಅವರಿಗೂ ಕೂಡ ನಾನು ಸ್ವಾಗತ ಮಾಡ್ತಾ ಇದ್ದೇನೆ. ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯ ವೀರ್ ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಸ್ವಾಗತ ಮಾಡ್ತಾ ಇದ್ದೇನೆ. ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಸುಬ್ರಹ್ಮಣ್ಯರವರಿಗೆ ಸ್ವಾಗತ ಮಾಡ್ತಾ ಇದ್ದೇನೆ. ನಗರ ಅಧ್ಯಕ್ಷರಾಗಿರ್ತಕ್ಕಂಥ ವಿ ಕಿರಣ್ ಅವರಿಗೂ ಕೂಡ ಸ್ವಾಗತ ಮಾಡ್ತಾ ಇದ್ದೇನೆ. ಮತ್ತು ಇಲ್ಲಿ ಬಂದಿರತಕ್ಕಂಥ ಪದಾಧಿಕಾರಿಗಳಾಗಿರ್ತಕ್ಕಂಥ ಅಮರಪ್ಪ, ಸುದರ್ಶನ್, ಇತರೆ ಎಲ್ಲ ಎಷ್ಟು ಪದಾಧಿಕಾರಿ ಎಲ್ರಿಗೂ ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಮತ್ತು ಸಂಯೋಜಕ ರೈತ ಮಿತ್ರ ಸಂಘಟನೆಗಳ ವತಿಯಿಂದ ಈ ಒಂದು ಹೋರಾಟಕ್ಕೆ ಅವರಿಗೆ ಸ್ವಾಗತವನ್ನ ಮಾಡ್ತಾ ಇದ್ದೇನೆ. ಅವರ ಜನಪರವಾದ ಕಾಳಜಿಗೆ ನಾವು ಎಲ್ಲ ಕೂಡ ಆಭಾರಿಗಳಾಗಿದ್ದೇವೆ. ಅವರು ನ್ಯಾಯಯುತವಾದ ಮತ್ತು ಜನಪರ ಹೋರಾಟಗಳಿಗೆ ಸದಾ ಹೀಗೆ ಅವರ ಸಹಕಾರ ಇರಬೇಕು ಮತ್ತು ಅವರು ಕೂಡ ಚಳುವಳಿಗಳನ್ನ ಈ ನಿಟ್ಟಿನಲ್ಲಿ ಮಾಡಬೇಕಾಗತ್ತೆ ಅಂತ ಹೇಳ್ತಾ ಅವ್ರಿಗೆ ನಾನು ಮತ್ತೊಮ್ಮೆ ನಾನು ನಮ್ಮ ಸಂಘಟನೆಗಳ ವತಿಯಿಂದ ಹೃತ್ಪೂರ್ವಕದ ಸ್ವಾಗತವನ್ನ ಬಯಸ್ತಾ ಇದ್ದೇನೆ ಬಂಧುಗಳೇ.
ನಮಸ್ಕಾರ. ಏನಿವತ್ತೊಂದು ದಿವಸ ನಾವು ಈ ಸ ಸತ್ಯಾಗ್ರಹನ ಮಾಡಿಕೊಂಡು ಒಂದು ಏಳನೇ ದಿನದಿಂದ ನಾವು ಕಂಟಿನ್ಯೂ ಜೊತೆಯಲ್ಲಿದ್ದೀವಿ. ನಿನ್ನೆ ಕೂಡ ಬಂದು ಏನು ದಲಿತ ಸಂಘರ್ಷ ಮತ್ತು ರೈತ ಮಿತ್ರ ಒಂದು ಹೋರಾಟವನ್ನು ನಾವು ನಿಮ್ಮ ಜೊತೆಯಲ್ಲಿ ಇರ್ತೀವಿ ಅಂತ ಒಂದು ಮಾತು ಕೊಟ್ಟಿದ್ದೀವಿ. ಆ ಮಾತು ಪ್ರಕಾರ ಏನ್ ನಮ್ಮ ಮುಳಬಾಗಿಲು ತಾಲೂಕಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಲಾರ್ಪಣೆ ಮಾಡಿ ಇಲ್ಲಿಗೆ ಬಂದು ಇವತ್ತು ಇವರಿಗೆ ಮೀಟ್ ಆಗಿದ್ದೀವಿ. ನಾನು ನಿನ್ನೆ ಇಂದ ನಾನು ಒಂದು ಸರ್ವೆ ಮಾಡಿದ್ದೀನಿ. ಮೂವತ್ತು ಪಂಚಾಯತ್ ಹಗರಣ ಆಗಿದೆ ಅನ್ನೋದು ನಿಜಾಂಶನೇ. ಅದು ಸುಳ್ಳು ಅಂತ ಹೇಳ್ಬಿಟ್ಟು ಒಂದೊಬ್ರು ಹೇಳ್ತಾರೆ, ಒಬ್ಬೊಬ್ರು ಸುಮ್ಮನೆ ಏನೋ ಬಂದು ಅವ್ರವ್ರ ಅವಶ್ಯಕತೆಗೆ ಒಂದು ಸಂಘಟನೆ ಮಾಡ್ಕೊಂಡು ದುಡ್ಡುಗೋಸ್ಕರ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಅವ್ರು ಹೇಳಿದ್ದೆಲ್ಲ ಅವ್ರು ಹೇಳಿದ ಒಪ್ಪಿಗೆ ಆದ್ರೆ ನಮ್ಮ ಮೇಲೆ ಕೇಸ್ ಹಾಕಕ್ಕೂ ನಾವು ಇದೇ ಜರಿಯಲ್ಲ. ಮತ್ತೆ ಇದಕ್ಕೊಂದು ಹೇಳ್ತೀನಿ, ಇದೊಂದು ಚಿಕ್ಕ ಒಂದು ಒಂದು ರೂಪಾಯಿ ಕೆಲಸದ ಒಂದು ರೂಪಾಯಿ ಅಷ್ಟು ದುಡ್ಡು ತಿಂದೆ ಒಂದು ಇದ್ರಲ್ಲೇ ನೂರು ಕೋಟಿ ಹಗರಣ ಮಾಡಿದ್ದಾರೆ. ಇದಕ್ ಬಿಟ್ಟು ಇದನ್ನ ತೆಗೆದು ಬಿಟ್ಟು ಇನ್ನ ಸುಮಾರು ಮಾಡಿದ್ದಾರೆ. ಇವತ್ತು ಇದೊಂದು ಸ್ಟಾರ್ಟ್ ಆಗಿದೆ. ಇದೇನ ಪರಿಗಣಿಸಿಲ್ಲ ಅಂದ್ರೆ ಸರ್ಕಾರಕ್ಕೆ ಆಗಿರ್ಬೋದು, ಇಲ್ಲ ಅಧಿಕಾರಿಗಳಿಗೆ ಆಗಿರ್ಬೋದು, ಇದು ಸಂಬಂಧಪಟ್ಟ ಯಾರೇ ಆಗಿರ್ಬೋದು, ಇನ್ನ ಸುಮಾರು ಬೇರೆ ಬೇರೆ ತರ ಎಲ್ಲ ಹೋರಾಟಗಳು ಸ್ಟಾರ್ಟ್ ಆಗತ್ತೆ. ಇದಕ್ಕೆ ಜನಸೇನಾ ಯಾವತ್ತು ಸಪೋರ್ಟ್ ಆಗಿರ್ತೀವಿ ಅಂತ ನಾವು ಮಾತು ಕೊಟ್ಟಿದ್ದೀವಿ. ಏನೇ ಆಗ್ಲಿ, ಯಾರು ಏನೇ ಹೇಳಿದ್ರೆ ನಾವು ಒಗ್ಗಟ್ಟಾಗಿರ್ತೀವಿ. ಜೈ ಭೀಮ್, ಜೈ ಕರ್ನಾಟಕ, ಜೈ ಜನಸೇನಾ, ಜೈ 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 ಜನಸೇನಾ, ಜೈ ಜೈ ಜನಸೇನಾ, ಜೈ ಜೈ ಜನಸೇನಾ.
జై జనసేన, జై జనసేన, జై జనసేన. ಯಾಕಿಲಿ ಪೋರು ಆಗದು,
ಆಗದು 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 ಈ ಆಕಲಿ ಪೋರು ಆಗದು,
ಏ ಆಗದು ಆಗದು ಆಗದು, ಈ ಯಾಕಿಲಿ ಪೋರು ಆಗದು,
ಆಗದು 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 ಈ ಆಕಲಿ ಪೋರು ಆಗದು,
ఈ దోపిడి పాలన అంతం వరకు దళితుల పోరు ఆగదు,
ಈ దోపిడి పాలన అంతం వరకు దళితుల పోరు ఆగదు,
ఏ ఆగదు ఆగదు ఆగదు,
ఈ ఆకలి పోరు ఆగదు, ఆగదు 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 ఈ ఆకలి పోరు ఆగదు.
ఏ చీమల దండలు కదిలినాయి, మరి పాముకు గుండెలు బెదిరినాయి.
చీమల దండలు కదిలినాయి, మరి పాముల గుండెలు కదిలినాయి.
ఏ చీమల దండలు కదిలినాయి, మరి పాముకు గుండెలు బెదిరినాయి.
చీమల దండలు కదిలినాయి, మరి పాముల గుండెలు కదిలినాయి.
మాల డప్పులు మోగినాయి.
మాల డప్పులు మోగినాయి,
ఆగదు ఆగదు ఆగదు.
ఈ ఆకలి పోరు ఆగదు.
మేలుకోండిరా మా ఎన్నలార దండులోన కలుసుకోండిరా. ఏయ్ అన్నలార మేలుకోండిరా, నా అన్నలార దండులోన కలుసుకోండిరా.
అన్నా సీనన్నా మనం చేసిన తప్పేమిరో? అన్నా బాలన్నా మనం చేసిన తప్పేమిరో? అన్నా కలీమన్నా చేసిన తప్పేమిరో? లంజా కొడుకులు మన ప్రాణాలే తీసిరే. అన్నలార మేలుకోండిరా, మా అన్నలార దండులోన కలుసుకోండిరా.
అన్నలార మేలుకొండిరా, అన్నలార దండులోన కలుసుకోండిరా.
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 ಭ್ರಷ್ಟ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ, ಅವರ ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅವರ ಅಟ್ಟಾಸಕ್ಕೆ ಹೇಳಿ ಧಿಕ್ಕಾರ, ದಲಿತ ವಿರೋಧಿ ಯುವ ಸರ್ವೇಸ್ ಅವರಿಗೆ ಹೇಳಿ ಧಿಕ್ಕಾರ, ಅಹಂಕಾರಕ್ಕೆ ಹೇಳಿ ಧಿಕ್ಕಾರ, ಅಟ್ಟಾಸಕ್ಕೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಸೋಲುವುದಿಲ್ಲ, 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 ಸೋಲುವುದಿಲ್ಲ. ರಕ್ತವನ್ನು ಚೆಲ್ಲುತ್ತೇವೆ.
ನ್ಯಾಯವನ್ನು ಪಡೆಯುತ್ತೇವೆ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ.
ಜೈ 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 ಭೀಮ್.
ಜೈ ಭೀಮ್, ಜೈ ಭೀಮ್.